ವೆಂಕಟ್ ಭಾರದ್ವಾಜ್ ಸಕ್ಕದಾಗಿ ತೋರಿಸಿದ್ದಾರೆ. ಏನಕ್ಕಂದ್ರೆ ಈ ಮಾಫಿಯಾಗಳು ಹೆಂಗೆ ಹೆಂಗೆ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಆಗ್ಬೋದು, ಆಮೇಲೆ ಇಲ್ಲಿ ನಡೀತಿರೋ ಅನ್ಯಾಯಗಳನ್ನ ಎತ್ತಿ ತೋರಿಸಿದ್ದಾರೆ. ಅದರಲ್ಲಂತೂ ವೆಂಕಟ್ ಭಾರದ್ವಾಜ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಇನ್ನೊಂದು ಬ್ರೋ, ಇವಾಗ ಮಲಯಾಳಮಲ್ಲಿ ನಿಮಗೆ ಸಾಂಗ್ ಇಲ್ಲ ಸಾಂಗ್ ಇಲ್ಲ ಆ ಥರ ಫಿಲಮ್ ಮಾಡ್ತಾರೆ. ನಮ್ಮ ಕನ್ನಡದಲ್ಲೂ ಆ ಥರ ಫಿಲಮ್ ಬಂದೈತೆ, ಬಂದೆಲ್ಲ ನೋಡ್ರಿ. ಈ ಫಿಲಮಲ್ಲಿ ನಮ್ಗೆ ಇನ್ನೊಂದು ಏನು ಇಷ್ಟ ಆಗಿದ್ದು ಅಂದರೆ, ಒಬ್ಬ ಡೈರೆಕ್ಟ್ರ್ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಪೊಲೀಸ್ ಕ್ಯಾರೆಕ್ಟ್ರು ಹೆಂಗೆ ಹೆಂಗಿರ್ಬೇಕು, ದಕ್ಷ ಅಧಿಕಾರಿ. ಇವಾಗ ಡ್ರಗ್ಸ್ ಎಲ್ಲ ಇಲ್ಲಿ ಬಂದಿದೆ, ಬೇರೆ ಸಿನಿಮಾದಲ್ಲ ನಿಮಗೆ ಡ್ರಗ್ಸ್ ಎಲ್ಲ ಬಂದಿದೆ ಅಂತ ತೋರಿಸಿದ್ದಾರೆ. ಅದು ಹೆಂಗೆ ಬಂತು, ಅದು ಹೆಂಗೆ ಕಿತ್ತೊಗಿಬೇಕು, ಅದೆಲ್ಲ ಸಕ್ಕತ್ತಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಇವಾಗ ಆ ಡೈರೆಕ್ಟ್ರ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರು ನಗುವಿನ ಹೂಗಳ ಮೇಲೆ, ಕೆಂಪಿರುವೆ, ಆಮೇಲೆ ಶ್ರೀರಂಗ ಅಂತ ಫ್ಯಾಮಿಲಿ ಸ್ಟೋರಿ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಬಿಟ್ಟು ಎಕ್ಸ್ಪೆರಿಮೆಂಟಲ್ ಮೂವಿ ಮಾಡಿದ್ದಾರೆ. ಇದ್ರಲ್ಲಿ ಗೆದ್ದಿದ್ದಾರೆ ಬ್ರೋ, ಅದೇ ಖುಷಿ ಆಯಿತು. ಇವಾಗ ನಾವು ಮಾರ್ಕೋ ಮಾರ್ಕೋ ಅಂತಿದ್ದೀವಿ, ಅದನ್ನ ಮೀರಿಸುವಂಥ ಸಿನಿಮಾ ಐನಾ. ಇವಾಗ ನಾವು ಕೊರೋನಾ ಅಂದರೆ ಭಯ ಪಡ್ತಾ ಇದ್ವಿ, ಈ ಸಿನಿಮಾ ನೋಡಿದ್ಮೇಲೆ ಐನಾ ಅಂದರೆ ಭಯ ಪಡಬೇಕು, ಆ ಥರ ಇದೆ ಸಿನಿಮಾ. ಎಲ್ಲ ಬಂದು ನೋಡಿ.
ಹೋಗಿದ್ದಾರೆ. ಈ ಫಿಲಮ್ ಎಲ್ಲ kannada ಜನತೆ ಬಂದು ಈ ಫಿಲಮ್ ನೋಡಲೇಬೇಕು. ಏನಕ್ಕಂತಂದರೆ ಇದೇ ಫಿಲಮ್ ಬೇರೆ ಯಾವ್ದಾದ್ರು ಒಂದು top ಸ್ಟಾರ್ ಮಾಡಿದರೆ ಇವತ್ತು ಬ್ಲಾಕ್ ಬಸ್ಟರ್ ಹಂಗೆ ಹಿಂಗೆ ಅಂತ ಇದು ಮಾಡಿರೋರು. ಅದೇ ಹೊಸಬ್ರು ಫಿಲಮ್ ಮಾಡಿದ್ದಾರೆ, ಬಂದು ಎಲ್ಲ ಫಿಲಮ್ ನೋಡಿ. ನಮ್ಮ kannada ಇಂಡಸ್ಟ್ರೀಲಿ ಬೇರೆಯವರು ಬಂದು ಈ ಥರ ಫಿಲಮ್ ಮಾಡಿಲ್ವಲ್ಲ ಅಂತಂದವರು ಬಂದು ನೋಡ್ಬೇಕು. ಆ ಥರ ಸಕ್ಕತ್ತಾಗಿ ಮಾಡಿದ್ದಾರೆ. ನನಗಂತೂ ಈ ಫಿಲಮ್ ಸಖತ್ ಇಷ್ಟ ಆಯಿತು. ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕಂತಂದರೆ ಒಬ್ಬ ಡೈರೆಕ್ಟರು ಒಂದು ಬರೀ ಮಾಸ್ ಫಿಲಮ್ಮು, ಕ್ಲಾಸ್ ಫಿಲಮ್ ಅಂತಲೇ ಮಾಡ್ಕೊಂಡಿರ್ತಾರೆ. ಬಟ್ ಇವರು ಎಕ್ಸ್ಪರಿಮೆಂಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕತೆನ ತೊಗೊಂಡಿದ್ದಾರೆ. ಏನಕ್ಕೆ ಒಂದು ಲವ್, ಕ್ರೈಮು, ಮಾಸ್ ಎಲ್ಲ ಥರನೂ ಈ ಡೈರೆಕ್ಟರ್ ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬಂದು ಈ ಫಿಲಮ್ ನೋಡಿ, ನಿಮ್ಗೆ ಖಂಡಿತವಾಗೂ ಇಷ್ಟ ಆಗೇ ಆಗುತ್ತೆ. ನೀವು ಕೊಟ್ಟಿರೋಂಥ 100-150 ರೂಪಾಯಿ ಟಿಕೆಟ್ ಪ್ರೈಸ್ನ ಈ ಫಿಲಮು ಪೈಸಾ ವಸೂಲು ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.